ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂಥ ಮಾಹಿತಿಗಳನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂಥ ಮಾಹಿತಿಗಳು, ಅದರಲ್ಲಿ ಮೊದಲನೆಯದಾಗಿ F T P. F T P ಅಂದರೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ ಹೇಳ್ಬಿಟ್ಟು, ಇದು ಕಂಪ್ಯೂಟರ್ನಲ್ಲಿ ಬರುತ್ತದೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ ಹೇಳ್ಬಿಟ್ಟು. ಎರಡನೇದು ದತ್ತಾಂಶಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ವಿಭಾಗಿಸುವಂಥದ್ದು, ಅದನ್ನು ನಾವು ಟಿ ಸಿ ಪಿ ಅಂತೀವಿ, ಅಂದರೆ ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಅಂತ. ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಅನ್ನುವಂಥದ್ದು ದತ್ತಾಂಶಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ವಿಭಾಗಿಸ್ತದೆ. ಇನ್ನು ಕುಷ್ಠ ಕುಷ್ಠರೋಗಕ್ಕೆ ಕಾರಣವಾದಂಥ ಒಂದು ಬ್ಯಾಕ್ಟೀರಿಯಾ ಯಾವುದು ಅಂದರೆ ಮೈಕ್ರೋಬ್ಯಾಕ್ಟರ್ ಲ್ಯಾಪ್ರೆ ಅಂಥೇಳಿ ಏನಿದೆ ಆ ಒಂದು ಬ್ಯಾಕ್ಟೀರಿಯಾ ಆ ಕುಷ್ಠರೋಗಕ್ಕೆ ಕಾರಣ ಆಗ್ತದೆ. ಇನ್ನು ಪೊಟ್ಯಾಷಿಯಮ್, ನಮ್ಮ ದೇಹದಲ್ಲಿ ಏನಾದರೂ ಪೊಟ್ಯಾಷಿಯಮ್ ಕೊರತೆಯಿಂದ ಯಾವ ರೋಗ ಬರುತ್ತೆ ಅಂದರೆ, ಅಂದರೆ ಪೊಟ್ಯಾಷಿಯಮ್ ಕೊರತೆಯಿಂದ ನಮ್ಮ ದೇಹಕ್ಕೆ ಯಾವ ರೋಗ ಬರುತ್ತೆ ಅಂದರೆ ಹೈಪೋಕಲೇಮಿಯಾ ಮತ್ತು ಹೃದಯ ಸ್ತಂಭನ ಅನ್ನುವಂಥ ರೋಗಗಳು ಬರ್ತವೆ. ಅಂದರೆ ಪೊಟ್ಯಾಷಿಯಮ್ ಕೊರತೆಯಿಂದ ಬರುವ ರೋಗ ಹೈಪೋಕಲೇಮಿಯಾ ಅಥವಾ ರು ಮತ್ತು ಹೃದಯ ಸ್ತಂಭನ ಅನ್ನುವಂಥ ರೋಗಗಳು ಪೊಟ್ಯಾಷಿಯಂ ಕೊರತೆಯಿಂದ ಬರ್ತದೆ. ಇನ್ನು ಕತ್ತೆಯ ವೈಜ್ಞಾನಿಕ ಹೆಸರು ಏನು ಅಂದರೆ ಇಕ್ವಸ್ ಏಸಿನಸ್. ಇಕ್ವಸ್ ಏಸಿನಸ್ ಅನ್ನುವಂಥದ್ದು ಕತ್ತೆಯ ವೈಜ್ಞಾನಿಕ ಹೆಸರು. ಇನ್ನು ಈ my early life my early life ಅನ್ನುವಂಥ ಕೃತಿಯ ಕರ್ತೃ ನಮ್ಮ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿ ಏನಿದ್ದಾರೆ ಈ my early life ಕೃತಿಯ ಒಂದು ಕರ್ತೃ ಆಗಿದ್ದಾರೆ. ಇನ್ನು my prison diary, my prison ಅಂದರೆ ನನ್ನ ಒಂದು ಸೆರೆಮನೆಯ ಒಂದು ದಾಖಲೆ ಅಥವಾ ಡೈರಿಯನ್ನು ನಾವು ನೋಡೋದಾದರೆ ಅದನ್ನು ಬರೆದವರು Jayaprakash Narayan. My prison diary ಅನ್ನುವಂಥದ್ದು, ಮೈ ಪ್ರಿಸನ್ ನನ್ನ ಅರಮನೆಯ ಅಥವಾ ನನ್ನ ಸೆರೆಮನೆಯ ಒಂದು ದಿನಚರಿ ಅನ್ನುವಂಥದ್ದನ್ನು ಕೃತಿಯನ್ನು ಬರೆದಿದ್ದಾರೆ ಜಯಪ್ರಕಾಶ್ ನಾರಾಯಣ್. ಜೆ ಪಿ ಅಂತಲೇ ಖ್ಯಾತಿ ಪಡೆದಂಥ ಜಯಪ್ರಕಾಶ್ ನಾರಾಯಣ್ ಅವರ ಕೃತಿ ಮೈ ಪ್ರಿಸನ್ ಡೈರಿ. ಇನ್ನು ಆಲ್ ಇಂಡಿಯಾ ರೇಡಿಯೋ ಏನು ಆಕಾಶವಾಣಿ ಏನಿದೆ ಅದು ತನ್ನ ಧ್ಯೇಯವಾಕ್ಯವನ್ನು ಹೊಂದಿದೆ. ಆ ಏರ್ನ ಧ್ಯೇಯವಾಕ್ಯ, ಆಲ್ ಇಂಡಿಯಾ ರೇಡಿಯೋದ ಧ್ಯೇಯವಾಕ್ಯ ಯಾವುದು ಅಂದರೆ ಬಹುಜನ ಹಿತಾಯ ಬಹುಜನ ಸುಖಾಯ ಅನ್ನುವಂಥದ್ದು ಏರ್ನ ಧ್ಯೇಯ ವಾಕ್ಯ. ಇನ್ನು ಟಿಸ್ಕೋ, ಟಿಸ್ಕೋ ಅಂದರೆ Tata iron and steel company ಏನಿದೆ ಇದು ಇರುವಂಥ ಸ್ಥಳ ಜಮ್ ಜಮ್ಶೆಡ್ಪುರ. ಜಮ್ಶೆಡ್ಪುರದಲ್ಲಿ ಟಿಸ್ಕೋ ತನ್ನ ಕಾರ್ಯಾಚರಣೆಯನ್ನು ಮಾಡ್ತದೆ. ಟಿಸ್ಕೋ ಇರುವಂಥ ಸ್ಥಳ ಜಮ್ಶೆಡ್ಪುರ. ಟಿಸ್ಕೋ ಅಂದರೆ Tata iron and steel company ಅಂತೇಳಿ.
ಇನ್ನು ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಕ ಮಾಡಬೇಕು ಅಂತ ಹೇಳುವಂಥ ವಿಧಿ, ನಮ್ಮ ಸಂವಿಧಾನದ ವಿಧಿ ಯಾವುದು ಅಂದರೆ ನೂರ ಐವತ್ತೈದನೇ ವಿಧಿ ಹೇಳ್ತದೆ. ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಕ ಮಾಡಬೇಕು ಅಂತೇಳಿ ನೂರ ಐವತ್ತೈದನೇ ವಿಧಿ ಹೇಳುತ್ತೆ. ಇನ್ನು ಜಗತ್ತಿನಲ್ಲಿ ಅತಿ ಹೆಚ್ಚು ಹತ್ತಿ ಬಟ್ಟೆ ರಫ್ತು ಮಾಡುವಂಥ ದೇಶಗಳು ಚೀನಾ ಮತ್ತು ಭಾರತ. ಇನ್ನು ವಿಶ್ವ ರಂಗಭೂಮಿ ದಿನ, ವಿಶ್ವ ರಂಗಭೂಮಿ ದಿನವನ್ನು ಯಾವಾಗ ಆಚರಿಸ್ತಾರೆ ಅಂದರೆ ಮಾರ್ಚ್ ಇಪ್ಪತ್ತೇಳು, ಮಾರ್ಚ್ ಇಪ್ಪತ್ತೇಳರಂದು ವಿಶ್ವ ರಂಗಭೂಮಿ ದಿನವನ್ನು ಆಚರಿಸ್ತಾರೆ. ಇನ್ನು ಅತ್ಯಂತ ಹಗುರವಾದಂಥ ಅನಿಲ ಯಾವುದು ಅಂದರೆ ಜಲಜನಕ. ಏನು ಹೈಡ್ರೋಜನ್ ಅಂತ ಏನು ಕರಿತೇವೆ ಅದು ಜಲಜನಕ ಅತ್ಯಂತ ಹಗುರವಾದಂಥ ಮೂಲವಸ್ತು, ಅತ್ಯಂತ ಹಗುರವಾದ ಮೂಲವಸ್ತುಗಳಲ್ಲಿ ಅನಿಲ ಸ್ಥಿತಿಯನ್ನು ಹೊಂದಿರುತ್ತೆ. ಅತ್ಯಂತ ಹಗುರವಾದ ಅನಿಲ ಜಲಜನಕ, ಹೈಡ್ರೋಜನ್ ಅಂತೇಳಿ ಕರಿತೇವೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.